ಚಂದುಳ್ಳ ಚಲುವಿ ನಿನಂದಾಳದ.
ಮ್ಯಾಲಿನ ಬ್ರಹ್ಮ ಕಳಸಾನ ಸುರದ.
ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಬಸನ್ನಿ ಬಾ, ಬಸನ್ನಿ ಬಾ, ಬಜಾರು ನಿಂದ ಇವತ್ತು ಬಸನ್ನಿ ಬಾ.
ನೋಡ ಇವ್ವ, ಅದನ್ನ ಏನ್ ಚಂದ ಕುಣ್ಯಾಕತತಿ, ಮಂಗ್ಯಾ ಕುಂದಂಗ ಸಣ್ಣ ಹುಡುಗರಂಗ ಬಸನ್ನಿ ಬಾ ಅಂತ ಯಾರಿಗ್ ಕರ್ಯಾತತನಿ ಏನ? ಕೆಲಸ ಮಾಡೋದು ಗೊತ್ತಿಲ್ಲ ಇದಕ್ಕ. ಬಿಟ್ಟು ನಿಂತು ಬಿಡ್ತತಿ ಮೇಕಪ್ ಮಾಡ್ಕೊಂತ. ಅಲ್ಲ, ಸೂರ ನೆತ್ತಿ ಮ್ಯಾ ಬಂದಾನ, ಕೆಲಸ ಮಾಡೋದು ತಿಳಿಯಂಗಿಲ್ಲ ಇದಕ್ಕ. ಕಾನ್ ಆಗೈತಿ ಇದಕ್. ಮತ್ ಹಿರಿ ಸೊಸಿ ಇದು.
ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಬೇಕು, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಹತ್ತಿ ಬಿತ್ತೋಕೆ.
ಅಲ್ಲ, ಅವನವನ ಒಂದ್ ಆಳ್ ಸಿಗಲಾಗ್ಯಾವ, ಹತ್ತಿ ಹೊಡೆದ್ ಕುಂತದ. ಅವನವನ ಕಿಲೋಗಟ್ಲೆ ಕೇಳ್ತಾರ, ನಮಗೆಲ್ಲಿ ಪಡ್ತಳ ಆತದ ಕಿಲೋಗಟ್ಲೆ. ನಮ್ಮ ಅಣ್ಣ ಅದ, ಅವನವನ ಅವ ಹಿರಿಯವ ಮನಿಗೆ, ಅವಂತ್ರು ಏನು ಉಪಯೋಗ ಇಲ್ಲ. ನಮ್ಮ ಅಣ್ಣ ಹೇಳ ಸಾಕಾಗ್ಯದ.
ಲೇ ತಮ್ಮ.
ಅಣ್ಣ.
ಬಿಡು ಅಯ್ಯಪ್ಪ ಬಿಡು.
ಏ, ಲೈಟ್ ಬರ್ತಾವಪ್ಪ ಈಗ.
ಲೈಟ್ ಬರ್ತಾವ, ಇನ್ನ ಮೂರಕ್ ಬರ್ತಾವ.
ಮೂರಕ?
ಹಾ. ಜರ ಹತ್ತಿ ಹೊಡಿಲಾಕ ಬಂದದ, ನೀರ್ ಹೊಳಸ ಮತ್ತ ಒಂದ್ ಸ್ವಲ್ಪ ಹೊಟ್ಟಿಗೆ ಏನ್ರ ಹಾಕಿ ಬರಂಬಾ.
ಹೊಲ್ತಾಗ ಮಾಡ್ಕೋತೀನಿ. ಹೊಸಾಗ್ಯದ.
ನಿನಗಾಗಿಲ್ಲ?
ನಾನು ನಡೀತದ, ನೀವು ಹೋಗಿ ಮಾಡ್ಕೊಂಬಾರ.
ಏ, ಏನ್ ಹುಚ್ಚಿದೋ ತಮ್ಮ, ಇವನವನು ದುಡ್ದು ದುಡ್ದು ಸ್ವರ್ಗಿ ಎತ್ತೀನಿ ಬಾ ಸಾಕು.
ಇಲ್ಲ, ನಾನು ಹೋಗ್ಬಾಗ ಬಾಳದ ಕೆಲಸ ಏನ.
ಈಗ ಹೇಳಿದ್ ಕೇಳು.
ಹಾ.
ಬಾಳ ಊರ್ದೆ ದುಡಿಲಕ್ ಹೋಗ್ಬೇಡ. ಮೊದಲೇ ನಾವೆಲ್ಲ ಈಗ ಮೆತ್ತಗಾಗೀವಿ, ಎಲ್ಲ ಸಂಸಾರ ನಿನ್ ಜವಾಬ್ದಾರಿ ಮೇಲೆ ಅದೀಗ. ಈಗ ಬಿಸಿಲತ್ತದ, ಕಟ್ನೀರ್ ಬಿಸಿಲಾಗತ್ತಾವ ನೋಡು.
ಇಲ್ಲ, ನೀ ಮಾಡ್ಬಂದ್ ನಡೀತಿತ್ತು.
ಊರ್ದೆ ದುಡಿಲಕ್ ಹೋಗ್ಬೇಡ ನೀ, ನಾ ಎಲ್ಲ ಇರ್ತೀನಿ. ಹಾ, ಹಂಗ ಏನ್ರ ದೊಡ್ಡ ಕೆಲ್ಸ.
ನಡಿ ನಡಿ ಅಂದ್ರೆ ಮಾಡ್ಬಾರ ಬಾ.
ಮತ್ ಹಿರಿ ಸೊಸಿ ಇದು. ಅಲ್ಲ, ಒಬ್ಬಕ್ಕೆ ಮಾಡ್ತಾಳ ಇಷ್ಟಕ್ಕೊಂದ್ ಕೆಲ್ಸ, ಸ್ವಲ್ಪ ಕೆಲಸ ಮಾಡ್ಬೇಕು ಅನ್ನೋದು ತಿಳಿಯಂಗೇ ಇಲ್ಲ. ನಿಂತು ಬರ್ತತಿ ಕಣಿ ಮುಂದ್ ಕೆಲಸ ಮಾಡತ್ತಾಳ ಒಬ್ಬಕ್ಕೆ, ಸಹಾಯ ಮಾಡ್ಬೇಕು ಅನ್ನೋದು ಮತಟ ಜಾಸ್ತಿ ಮಾಡ್ಕೊಂತ ನಿಂದಿರ್ತತಿ. ಒಣ ಮಾರಕಿ ಮಾರ್ ಬಂದಾಳ, ಎಲ್ಲಿಂದ ಜೋಡಾಗೈತೆ ಏನೋ. ಯಾಕ್ ಬಂತು ಇನ್ನೂ ಮೇಕಪ್ ಮಾಡ್ಕೋತ ನಿಂದಿರ್ತತಿ. ಅಲ್ಲ, ನಾನ ಕಿರಿ ಸಸಿ, ನಾನ ಮಾಡ್ಕೋತ ನಿಂದ್ರಂಗಿಲ್ಲ ಮೇಕಪ್. ಇದಕ್ಕೆ ಬೇಕಾ ಇವ ಇದಕ್ಕೆ?
ಅಣ್ಣ, ನೀ ಏನೇ ಹೇಳು, ನಮ್ಮಿಬ್ಬರು ಹೆಂಡತಿಯರು ಒಂದು ದಿನ ಜಗಳ ಮಾಡಂಗಿಲ್ಲ.
ಹೇಳಪ್ಪ. ಏ
ಇಬ್ರು ಅಕ್ಕ ತಂಗಿ ತರ ಅದಾರ ನೋಡೋಣ.
ಭಾಳ ಚಲೋ.
ಅವನವನ ಅಂತ ಹೆಂಡತಿರ್ ಪಡ್ಬೇಕಂತ ನಾವು ಪುಣ್ಯ ಮಾಡಿ ನೋಡು.
ಹೌದು ಹೌದು, ನಾ ಒಂದಿನನೂ ಜಗಳ ನೋಡಿಲ್ಲ.
ಹ್ಮ್.
ಭಾಳ ಚಲೋ ಅಕ್ಕಂಗ್ಯಾರ ಇದ್ದಂಗ ಇರ್ತಾರ.
ಹೌದು, ಒಂದಿನ ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಕೇಳಂಗಿಲ್ಲ ಅಣ್ಣ.
ಏ ಮನಿಗೆ ನಾ ಹಿರಿಯವದಿನ ಅಂತೇಳಿ ನನಗೂ ಕೇಳಲಿಲ್ಲ.
ನೋಡ್ ಮತ್ತ.
ಹಾ, ಹೊಟ್ಟೆ ಹ್ಯಾಂಗಪ್ಪ ಅಂತಂದ್ರೆ ಮನ್ಯಾಗ ಅಕ್ಕಂಗಿರ್ ಇದ್ದಂಗೆ ಇದ್ದು ನಮ್ಮ ಹೊಟ್ಟೆಗೆ ಶಿಸ್ತಾಗಿ ಅನ್ನ ಬನ್ನ ಎಲ್ಲ ಮಾಡಿ ಒಂದಿನ ಬೆಳ್ಳಿ ಬೇಡಲಿಲ್ಲ, ಒಂದಿನ ಬಂಗಾರ ಬೇಡಲಿಲ್ಲ.
ಹ್ಮ್.
ಎಲ್ಲಾ ದೇವರ ಆಶೀರ್ವಾದಪ್ಪ. ಏನ್ ಮಾಡ್ತಿ, ನಾ ನಿನಗ ಮಗನಿಗಿಂತ ಹೆಚ್ಚು ನಾ ಕಾಳಜಿ ಮಾಡ್ತೀನಿ ಅಂತ ಹೇಳಿ ಪಾಪ ಅದು ಏನು ಕೇಳಲ್ಲ ತಮ್ಮ.
ಹಾ ಹೌದಣ್ಣ. ಹ್ಮ್. ಹಾ ಅಣ್ಣ.
ಹಂಗಿಂಗೆ ನೀನು ಹೆಂಡತಿಗೆ ಏನೋ ಅಲ್ಲಕ್ ಹೋಗ್ಬೇಡ, ಕಾಳಜಿ ಮಾಡು.
ಏ ಇಲ್ಪ ಅಣ್ಣ, ನಾ ಏನೋ ಅಂದಿಲ್ಲ ಅಣ್ಣ, ನಾ ಏನಲ್ಲಿ.
ಈಗ ಆ ಮ್ಯಾಲ ತೆಂಗಿನ ಗಿಡದಾಗ ಇಬ್ರು ಹೆಂಗ್ ಅದಿರ ಅಂದ್ರ ಜೋಡಿ ತೆಂಗಿನಕಾಯಿ ಇದ್ದಂಗ ಅದಿರಿ ನೀವು.
ಹೌದು.
ಹಾ, ಅದಕ್ಕಲ್ಲೇ ನನ್ ಕರ್ತವ್ಯ ಬಂತದ, ನಾ ಹೇಳ್ತೀನಿ ನಿಮಗ.
ಹ್ಮ್.
ಸುಷ್ಮಾ ತಗೋ ಇದೊಂದ್ ಹೋಗಿ.
ಯವ್ವಾ ಸುಂದ್ರಿ, ನೀ ಏನ್ ಮಾಡ್ತಿ ಮುಂಜಾನೆ ಸಂಜೆ ಬಿಡ ನೀನ ಬಗಿ.
ಹಾ, ಮನ್ಯಾಗ ಅಡ್ಗೆ ಮನ್ಯಾಗ ಕೆಲ್ಸ ಮಾಡೇನಿ,
ಏನ್ ದೊಡ್ಡ ಮಹಾ ಅಡಿಗೆ ಮಾಡಿ ನೀನ?
ಅಡ್ಗೆ ಮಾಡೇನಿ, ಬಾಂಡೆ ತಿಕ್ಕೇನಿ.
ಮಳೆಯಿಂದ ನಾನೇ ಮಾಡಕನ್ ಕೆಲ್ಸ ಇಲ್ಲಿ.
ಇದೊಂದ್ ಅಂಗಿ ಹೋಗಿ, ಇದೊಂದ್ ನನ್ ಗಂಡನ.
ನೀವಾಗಿ ನಿನ್ ಕೈಗೆ ಏನಾಗ್ಯಾವ?
ನಾನು ಅಡ್ಗಿ ಮಾಡ್ತೇನಿ, ಅಡ್ಗಿ ಮಾಡಿಟ್ಟು ಬಂದೇನಿ, ಇದೊಂದ್ ಒಗಿ.
ಅಡ್ಗೆ ಒಂದ್ ಮಾಡಿದ್ರೆ ಮುಗೀತನ? ಎಲ್ಲಾ ಕೆಲ್ಸ ನಾನೇ ಮಾಡ್ತೇನೆ ಇಲ್ಲಿ ಹೊರಗಿಂದೆಲ್ಲ.
ಎಲ್ಲಾ ಕೆಲ್ಸ ಮಾಡ್ತಿ ಅಂತಂದ್ರ ಅಡ್ಗಿ ಎಲ್ಲ ನಾನ ಮಾಡ್ತೇನಿ, ಕೂಳ್ ಹಾಕ್ತೇನಿಲ್ಲ, ಅಡ್ಗಿ ಮಾಡಾಕರ ಬರಲ್ಲ ಏನಿಲ್ಲ ನಿನಗ.
ಏನ್ ಕೂಡ ಹಾಕಿ? ಏನ್ ದೊಡ್ಡದೊಂದ್ ಕೆಲ್ಸ ಕಳ್ಕೊಂಡ್ಬಿಟ್ಟಿ. ನಾನು ನಾಳೆಯಿಂದ ಕಳ್ಕೊತೇನಿ.
ಯವ್ವ ಬಂದ್ ಇಷ್ಟ ದಿನ ಆತಲ್ಲ, ಇನ್ನೂ ಅಡ್ಗಿ ಮಾಡೋದ್ ಕಲ್ಕೊಂಡಿಲ್ಲ. ತಗೋ ಇದೊಂದ್ ಹೋಗಿ, ಬಾಳ್ ಮಾತಾಡಕ್ ಹೋಗ್ಬೇಡ.
ಅರ್ಬಿ ಎಲ್ಲ ಯಾರು ಹೋಗಿದಾರ? ನಿನ್ ಗಂಡನ ಅರ್ಬಿ ನೀ ಹೋಗೋ, ನಾ ಯಾಕೆ ಹೋಗಿಲ್ಲ?
ತಗೋ ಇದೊಂದ್ ಹೋಗಿ.
ಆಗಂಗಿಲ್ಲ, ನಿನ್ ಗಂಡನ ಅರ್ಬಿ ನೀನ ಹೋಗೋ.
ಯಾಕ ನಿನ್ ಗಂಡಗ್ ನಾ ಅಡ್ಗಿ ಮಾಡಿ ಹಾಕಂಗಿಲ್ಲನ?
ಹಾಕ್ತಿ ಬಿಡ. ಏನ್
ಹಾ ಮತ್ತೆ ಕುತ್ಕೊಂಡ್ ತಿಂತೀರಲ್ಲ ಅವಾಗ.
ನಾಳೆಯಿಂದ ನಾನು ಕಳ್ಕೊತೇನೆ ಬಿಡ. ಏನ್ ದೊಡ್ಡ ಮಹಾ ಕೆಲಸ ಅಲ್ಲ.
ಹಾ ನಾಳೆಯಿಂದ ಕಲ್ಕೊಂತಿಲ್ಲ, ಕಲ್ಕೊಂಡ್ಮೇಲೆ ಇದ್ ಮಾಡಂತಿ. ಇದೊಂದ್ ಅಂಗಿ ಹೊತ್ತೋಗಿ
ಏ ಬಾರಿ ಡಬಲ್ ಮಾಡ್ತಿ ಬಿಡ ನೀ ನಂಗ.
ನೋಡ ಸುಷ್ಮಾ, ಸೀದಾ ಹೇಳಾತೇನಿ, ಇದೊಂದ್ ಅಂಗಿ ಹೋಗಿ ನಾನು ಕೆಲ್ಸ ಮಾಡ್ಬೇಕು ನಿನ್ನ ಒಳಗ ಅಡ್ಗಿ ಮನ್ಯಾಗ. ತಗೋ ಹೋಗಿ, ಎಷ್ಟ್ ಮಾತಾಡ್ತಿಯಲ್ಲ, ಇವತ್ತೊಂದಿನ ಹೋಗಿ.
ಇವತ್ತೊಂದಿನ ಹೋಗಿದೆ, ನಾನು ನಾಳೆಯಿಂದ ಹಿಂಗ ಮಾಡ್ತೀನಿ ನೋಡ ಮತ್ತ.
ನಾಳೆ ಅಡ್ಗಿ ನೀನ ಮಾಡ್ಬೇಕು ನೋಡ್, ನಾ ಅರ್ಬಿ ಹೋಗಿತೇನೆ.
ಅಡ್ಗೆ ಏನ್ ಬೇಡ, ನೀನೇ ಮಾಡ ಅಡ್ಗೆ. ಆದ್ರೆ ಹೊರಗಿನ ಕೆಲ್ಸ ಇಲ್ಲ, ನೀನು ನನ್ ಜೊತೆ ಒಂದ್ ಸ್ವಲ್ಪ ಕೈ ಸೇರಿಸ. ನಂಗ್ ಒಬ್ಬಾಕಿ ಏನ್ ಮಾಡಕ್ ಆಗಂಗಿಲ್ಲ.
ಮತ್ತ ಅಡ್ಗಿ ಮನ್ಯಾಗ ನೀನು ಕೈ ಸೇರ್ಸ್ ನನ್ ಜೊತೆ.
ಆಯ್ತು ಹೋಗು.
ಅಡ್ಗಿ ಮಾಡಾಕರ ಬರಂಗಿಲ್ಲ, ಬಂದ್ ಇಷ್ಟ್ ದಿನ ಆತು.
ಬಾ, ಹೆಚ್ಚಿಗೆ ಮಾತಾಡ್ಬೇಡ ನೀನ.
ಓ ಹೋಗಿ, ಸುಮ್ನೆ ಹೋಗಿ.
ಹಾ ಹೋಗ್, ಹೋಗಿದ್ದೀನಿ.
ಒಂದ್ ನಾಲ್ಕು ಅರ್ಬಿ ಹೋಗ್ಯಾಕ ಇಷ್ಟ.
ಮೇಕಪ್ ಮಾಡ್ಕೋ ಹೋಗಿ, ಸ್ವಲ್ಪ ಕಣ್ಣಿ ಮುಂದೆ ಹೋಗ, ಮತ್ತೆ ಮೇಕಪ್ ಮಾಡ್ಕೋ ಹೋಗ. ಮತ್
ನನಗ್ ನೋಡ, ಮೇಕಪ್ಪಿನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನ.
ಏಯ್ ಮಾತಾಡ್ತೀನಿ ಬಿಡ, ಮತ್ತೆ ನನ್ ಬಿಟ್ಟು ಬೇರೆ ಏನ್ ಮಾಡ್ತೀನಿ ನೀನ?
ನೀನು ಮಾಡ್ಕೊಲ್ಲ, ನಿನಗೇನು ಬೇಡ ನನ್ನ.
ನಂಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ.
ಏ ನನ್ ಮೇಕಪ್ಪಿನ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ನನ್ ಮೇಲೆ ಕೈ ಮಾಡಕ್ ಬರ್ತೀನಿ ನೀ. ಇಷ್ಟು ದಿವಸ ಆದ್ರೂ ನನ್ ಗಂಡನ ನನ್ನ ಕೈ ಮಾಡಲ್ಲ, ನೀ ಯಾಕಿಲ್ಲ?
ನಾಲ್ಕು ಅರ್ಬಿ ಹೋಗ್ಯಾಕ ಎಷ್ಟ್ ನಾಟಕ ಮಾಡ್ತಿ?
ಎಲ್ಲಿ ಅರ್ಬಿ ಹೋಗೋದು ನಿನ್ನ ಒಗದ್ ಬಿಡ್ದೆ ನೋಡಿಲ್ಲ.
ಬಾ
ನನ್ ತಾಯಿನೇ ಮಾಡ್ತಾಳಲ್ಲ. ನಾಳೆ ಕುಡಿಸ್ಲಿಲ್ಲ ನೋಡ, ನನ್ ತಾಯಿನೇ ಮುಡ್ತಾ ಇಲ್ಲ ನಿನ್ನ.
ಏ ಎಷ್ಟು ಮಾತಾಡ್ತೀನಿ ನೀನ್, ಒಂದ್ ನಾಲ್ಕು ಅರ್ಬಿ ಹೋಗ್ಯಾಕ.
ನನ್ ತಾಯಿ ಮಾಡಲ್ಲ.
ಕಣ್ಣು ತಗೊಂಡು ಕೂತ್ ಬಿಡ್ತೀನಿ.
ನನ್ ಮೈ
ಎಷ್ಟು ನಾಟಕ ಮಾಡ್ತೇವ ನಾಟಕ. ಅರ್ಬಿ ಹೋಗಿ.
ನೀನ್ ನಾಟಕ ಮಾಡ್ಬೇಡ ಇಲ್ಲಿ.
ಸರಿ ನಾ ಹೋಗಿದ್ದೇನೆ ಹಂಗಂದ್ರೆ ಅಡ್ಗೆ ಮಾಡು.
ಬಾ, ಅರ್ಬಿ ಹೋಗಿ ಬಾ. ತೋ ನಿನ್ ಗಂಡದ ನೀನ ಮಕ್ಕೋ ನಡಿ ಕಡೆ ಎಲ್ಲ ನಡ ಮಾಡೋ ಕೆಲ್ಸ.
ಏ ಬಿಕ್ನಾಸೆ ಅಂತಕ್ಕೆ ಮೈಲ್ಗೆ ಅರ್ಬಿ ಮೈ ಮೇಲೆ ಹೋಗೋದು ಹೋಗ್ಯಲ್ಲ, ಎಂತಕ್ಕಿದಿ ನೀನ?
ಅಲ್ಲಿ ಮೇಕಪ್ ಮಾಡ್ಕೊಳಕ ಹೋಗಿ ಮೇಕಪ್ ಮಾಡ್ಕೋ ಹೋಗ.
ನೀನ ನನ್ನ ಮೇಕಪ್ಪಿನ ಬಗ್ಗೆ ಎಷ್ಟು ಮಾತಾಡ್ತಿಲ್ಲ, ಸಂಕಟ ಐತೆ ನಿನಗ.
ನನಗೆ ಯಾಕೆ ಸಂಕಟ ಬೀಳ್ತದೆ? ಬರೇ ಅದನ್ ಬಿಟ್ಟು ಬರೇ ಏನ್ ಗೊತ್ತೈತಿ ನಿನಗ?
ನೀ ಅಡ್ಗೆ ಮಾಡೋದ್ ಕಲ್ಕೋಗ್ಯವ, ನಾ ಮೇಕಪ್ ಮಾಡ್ಕೊಲ್ಲಕ.
ಮುದುಕಿ ಯಾಕೆ ಬಂದಿ ಮತ್ತೆ ಮೇಕಪ್ ಮಾಡ್ಕೊಂತ ನಿಂದಿರ್ತಿಯಲ್ಲ?
ನೀ ಬಂದ್ 10 ವರ್ಷ ಆತಲ್ ಮನಿಗೆ, ಇನ್ನೂ ಅಡ್ಗೆ ಮಾಡಕ್ ಬರಲ್ತ ನಿನಗ.
ನನಗ್ ಬರ್ತೈತ್ ಬಿಡ,
ಹೋಗ್ ಮಾಡೋಗೊಂದಿಟ್ ನೋಡೋಣ.
ನನಗ್ ಬರ್ತೈತ್ ತಗೋ. ನಾ ಮಾಡಿದ ಅಡಿಗೆ ನೀ ತಿನ್ನು ಮೊದ್ಲು.
ಫಸ್ಟ್ ಅರ್ಬಿ ಹೋಗಿ ಚಂದ ಕಲ್ಕೋ ಸ್ವಚ್ಛಗೆ.
ಅಯ್ಯೋ ನನಗ್ ಬರ್ತೈತ್ ಮತ್ತೆ ನೋಡ, ನಿನ್ ಗಂಡನ ಎಲ್ಲರ ಮಗದ್ ಬಿಡ್ತಾನೆ.
ಕೈ ಬಿಡು, ಕೈ ಬಿಡು, ಹೊಳಬೇಡ ಮೈಲ್ಗೆ ಅರ್ಬಿ. ವಾ ಸಣ್ಣಕ್ಕಾಗಿ ಸಣ್ಣ ಮಾತ್ ಮಾತಾಡ.
ನೀ ದೊಡ್ಡಕ್ಕೆ ಅನ್ಸ್ಕೊಂಡೆ ಕಿಚನ್ನೇ ಮಾತಾಡ್ಕಾಕರ ನನಗೆ ಹಾಕ್ತಿ.
ನನಗ್ ಗೊತ್ತೈತಿ, ಬರೇ ಇದ ಮನಿ ಮುಂದೆ ಅಂಗಳದಾಗ ಕಸ ನೋಡಲ್ಲ, ಕಸ ಅದೊಂದ್ ಅರ್ಬಿ ತಗೋ ಮಾತಾಡ.
ಏ ತಾಯಿ, ನೀ ಹೋದಾಗ ನಾ ಒಂದ್ ಬೆಳಗ್ಗೆಯಿಂದ ನಾನೇ ಕೆಲಸ ಮಾಡತ್ತೇನೆ.
ಯವ್ವ ನೀ ಮಕ್ಕಳದಕ್ಕಿಂತ ಮುಂಚೆ ಅಡ್ಗೆ ಮನ್ಯಾಗ ಎಲ್ಲಾ ಕೆಲಸ ಮುಗ್ದೈತ್ ನಂದು.
ಅಯ್ಯೋ ನೀ ಎತ್ತಿ ಒಗದ್ ಬಿಡ್ತಾನ ನೋಡ ಇಲ್ಲಿ ಹೌತಿನಾಗ.
ಮತ್ತ ನೀ ಗೊತ್ತಿಲ್ಲ, ನೀನು ಅಕ್ಕ ಅನ್ನೋದ್ ಗೌರವ ಇಟ್ಕೋ.
ಮೈ ಮೇಲೆ ಬರ್ತಿಲ್ಲ ನೀನ? ಏ ಬಾಳ ನಿಗ್ರಾಡ್ತೆ ಹೇಳತ್ತ ನಾ ಒಂದ್ ಕೊಟ್ಟ ತಿರ್ಗಾ ಬೀಳ್ತಿ ಹಂಗ ಒಂದ್ ಕೊಟ್ಟೆ ಅಂದ್ರ.
ನಾನ ಒಂದ್ ಕೊಟ್ ನೀ ತಲೆ ತಿರುಗಿ ತಿರುಗಿ ಬೀಳ್ತಿ.
ಗಂಡನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ, ಏನ ನೆಟ್ಟ ಮಾತಾಡಕ್.
ಹೋಗ, ಅವ ಏನ್ ಬಾಳೆ ಮಾಡ್ತಾನ, ಬರೋದು ತಿನ್ನೋದು ಬೀಳೋದು ಅಷ್ಟೇ.
ನಿನ್ ಗಂಡ ಏನ್ ಬಾಳೆ ಮಾಡ್ತಾನ? ಏವ ಹಂಗ ಬರ್ತೈತಿ ಕುಂದಿರ್ತೈತಿ ಹೋಕತಿ.
ಯವ್ವ ಹೋಗ, ಮುಂಜಾಲಿಂದ ಹೊಲ್ದಾಗ ದಗ್ದ ಮಾಡಿ ಬರ್ತಾನ.
ಯವ್ವ ನಿನ್ ಗಂಡ ತಗದ ನೋಡ್ ನೋಡಿ ತಗೋ ನಾನು. ಎಲ್ಲ ನನ್ ಗಂಡ ಮಾಡ್ತಾನ, ನಿನ್ ಗಂಡ ಹೆಸರು ತಗೋತಾನ.
ಯವ್ವ ಹೋಗ, ಹೆಚ್ಚಿಗೆ ಮಾತಾಡ್ದಿ ಕೈಯ ಮುರ್ತೀನಿ.
ಕುತ್ಕಿರಿ.
ಬಿಳ್ಸ ಬಿಟ್ಟಲ್ಲ ನೀನು. ನನಗೆ ಎಷ್ಟು ಮೈ ಮೇಲೆ ಬರ್ತಿಲ್ಲ.
ಬಿಡ್ಲಿ ನಂಗೆ ಎಷ್ಟು ನಿಗ್ರಾಡ್ತಿಲ್ಲ ನೀನ್ ಎತ್ತಿ ಒಗದ ಮೊದಲ ಬಿಡ ಅವ್ವ, ಬಿಡ ಕೈ.
ನೀ ಎಷ್ಟು ಮಾಡ್ತಿ? ನಂದ ಕೈ ನೋವು ಮಾಡಿ ಈಗ ಮತ್ತ ನಾಟಕ.
ನೋಡ್ರಿ
ಯಾಕೆ ಜಗಳಾಡೋದು? ಎದ್ರ ಸಲುವಾಗಿ ಹಿಂಗ ನಾಯಿ ಜಗಳಾಡ್ದಂಗ ಜಗಳಾಡ್ತೀರಿ ಮನೆ ಕೂತು?
ಮಾಮಾರ, ಆಕಿನ ನೋಡ್ರಿ ನಾಯಿ ಮಾಡ್ದಂಗ ಮಾಡತ್ತಿದ್ದ.
ನೀನು ನಾಯಿ ಮಾಡ್ದಂಗ ಮಾಡತ್ತಿದ್ದ ಮುಂಜಾಲಿಂದ ಇದ ಒಂದರಿ ಚಾಲು ಮಾಡ್ಬಿಟ್ಟ.
ಯಾಕಿದು ಜಗಳ ಎದ್ರ ಸಲುವಾಗಿ?
ಒಂದ್ ಅಂಗಿ ತಂದ್ ಕೊಟ್ ನೋಡ್ರಿ ನಿಮ್ದು ಒಗಿ ಅಂತ ಹೇಳಿ, ಅದಕ್ ಒಂದಕ್ಕ ಇದು.
ಒಂದ್ ಅಂಗಿನ ಒಂದ್ ಬಕೆಟ್ ಅರ್ಬಿ ಹೋಗದನಲ್ಲ ನಾನ.
ಮುಂಜಾಲಿಂದ ಅಡ್ಗೆ ಮಾಡಿಟ್ಟೇನ್ರಿ, ಅದೊಂದ್ ಅರ್ಬಿ ಬೇಕ.
ಇದು ಅಡ್ಗಿ ಮಾಡಾಕ ಬಟ್ಟಿ ಒಗ್ಯಾಕ ಇಬ್ರು ನಾಯಿ ಜಗಳಾಡ್ದಂಗ ಜಗಳ ಆಡಕತ್ತೀರಿ ನೀವು.
ಒಂದ್ ಬಕೆಟ್ ಅರ್ಬಿ ಅದಾವಲ್ಲೇ, ಮತ್ತ ಅರ್ಬಿ ಹೋಗಿದ್ ಬಂದಾಳಕಿ ಮುಗುಳಿ ಮಾರಾಕಿ.
ಮತ್ತ ಮನ್ಯಾನ ಅರ್ಬಿ ಹೋಗಿಲ್ಲಾರ್ದ ಮತ್ತ ಯಾರು ಹೋಗಿಬೇಕ? ಹೆಗ್ಗಣ ಮಾರ್ಯಾಕೆ ಬುಬ್ಣಿ ಊರ್ ಬುಬ್ಣಿ.
ನೋಡ್ರಿ ನಿಮ್ ಮುಂದೆ ಹೆಂಗ್ ಹೆಗ್ಗಣ ಮಾರಾಕತ್ತಾಳ.
ಅಯ್ಯೋ ಹಂಗ್ ಮಾಡ್ತಾಳ ನೋಡ್ರಿ ಹೆಂಗೆ.
ಸುಮ್ಕು ಸುಮ್ಕು.
ನನ್ನ ಬಳಿ ಎಲ್ಲ ಹೊರ್ದಾಳ್ರಿ ಈಕಿ, ನಾಟಕ ಮಾಡ್ತಾಳ ಬರೇ ಈಕಿ.
ನೋಡ್ರಿ ನಿಮ್ ಮುಂದೆ ಹೆಂಗ್ ಮಾಡ್ತಾಳ ನೋಡ್ರಿ ಪೈಕಿ.
ಬಿಡಿ ನೀವ, ಎದಕ್ ಬಿಡಿಸ್ರಿ ಈಕಿನ?
ಕರ್ಕೊ ಕರ್ಕೊ ಹೆಂಡ್ತಿ ಕರ್ಕೊ.
ಏ ಹೇಳು ಒಲೆ, ನಿನ್ ಹೆಂಡತಿಗೆ ಹೇಳು.
ನೀ ಹೇಳು ನಿನ್ ಹೆಂಡತಿಗೆ.
ಏನು ದೊಡ್ಡಕ್ಕೆ ಸಣ್ಣಕ್ಕೆ ಅನ್ನೋದು ಏನು ಮರ್ಯಾದೆ ಐತಿ ನಿನ್ ಹೆಂಡತಿಗೆ?
ಅಣ್ಣ, ಹೆಂಡತಿಗೆ ಹೇಳು ನೋಡಿ ಹೆಂಗ್ ಗೊತ್ತ ಮ್ಯಾಗ.
ಲೇ ಲೇ, ದೊಡ್ಡವ್ರು ಸಣ್ಣವ್ರು.
ಏ ಸೀದಾ ಮಾತಾಡ, ಮುಂದ್ ಹೋಗ ಒಂದ್ ಸ್ವಲ್ಪ.
ಹೇಳ್ತೀನಿ ಅಣ್ಣ, ಹೇಳು ಹೆಂಡತಿಗೆ ಏನು ನೋಡ್, ಮ್ಯಾಗೆ ಬರ್ತಾವ ಮರ ಹೆಂಡತಿ ಮ್ಯಾಗ.
ಏಯ್, ದೊಡ್ಡವ್ರು ಸಣ್ಣವ್ರು ಒಂದರ ಅಬ್ರು ಇಡು ಅಂತ ಹೇಳು ಒಲೆ, ಅಬ್ರು ಇಡು ಅಂತ ಹೇಳು.
ಹ್ಞೂ, ಎಲ್ಲ ಇಟ್ಟಾಳ, ಯಾಕೆ ಇಟ್ಟಿಲ್ಲ?
ಏನ್ ಇಟ್ಟಾಳ ಒಲೆ? ಮನ್ಯಾಗ ಒಟ್ಟು ಅಡಿಗೆ ನನ್ ಹೆಂಡತಿ ಮಾಡ್ತಾಳ, ಎಲ್ಲಾ ಸಾಮಾನ್ಯ ಮುಂದ ಕಸ ಮುಸುರು ಎಲ್ಲಾ ನನ್ ಹೆಂಡತಿ ಮಾಡ್ತಾಳ. ಏನ್ ಮಾಡ್ಯಾಳ ನಿನ್ ಹೆಂಡತಿ ಅದು ಹೇಳ ಅಂತ ಹೇಳು.
ಹ್ಮ್ ಹ್ಮ್ ಬಟ್ಟಿ ನಿಮ್ ಎಲ್ಲಾ ಬಟ್ಟಿ ಅಕ್ಕಿ ಹೋಯ್ತಾಳ.
ಅರ್ಬಿ ನಾ ಒಗಿತೇನೆ ಹೇಳ್. ಹಾ.
ಬಟ್ಟಿ ಒಗಿತಾಳ, ಒಂದ್ ಜೋಡಿ ಒಗದ್ರ ಮುಗಿದ್ ಹೋಯ್ತಾ. ಮನಿ ಕೆಲ್ಸ ಒಟ್ಟು ನನ್ ಹೆಂಡತಿ ಮಾಡ್ತಾಳ.
ಒಂದ್ ಜೋಡ ನಿನ್ನ ಎರಡು ಜೋಡ, ಅಕ್ಕಿ ಎರಡು ಜೋಡ.
ಲಗ್ನ ಆಗಿ ಈ ವರ್ಷ ಆಯ್ತು, ಒಂದಿನ ಅಡಿಗೆ ಮಾಡಿ ರೊಟ್ಟಿ ಮಾಡಿ ಬಿಡ್ತಾಳ ಏನೋ ಕೇಳು.
ಹ್ಞೂ, ಎಲ್ಲ ಕಲಿತಾಳ, ಮುಂದ ಮುಂದೆ ಕಲಿತಾಳ ಎಲ್ಲ.
ಏ ಸೀದಾ ಮಾತಾಡ, ಹಿಂಗ್ಯಾಕ್ ಹೋಯ್ ಮಾತಾಡ್ತಿ? ಹೋಗ್ ಬೈ ಹೋಗ.
ನೋಡ್ರಿ, ದೊಡ್ಡವ್ರ ಅನ್ನೋದ್ ಗೌರವ ಐತೆ ನೋಡ್ರಿ, ಹೆಂಗ್ ಮಾತಾಡ್ತಾರ ಬಾಯ್ ಬಿಟ್ರೆ.
ಏ ನೀ ಸುಮ್ಮನೆ ನಿಂದ್ರ, ನನ್ ಗಂಡಿಗೆ ಹೇಳಾತೇನ್ ನಾನು.
ಯವ್ವ ಯವ್ವ, ಸಮಾಧಾನ ಯವ್ವ.
ಕಪ್ಪ ಕೂದ್ರ ಹೇಳ್ತೀನಿ.
ಲೇ ಲೇ, ಏನ್ ಹೇಳ್ತಿ ಏನ್ ಹೇಳ್ತೋಲೇ?
ಎಲ್ಲ ಏನ್ ತಗೋರಿ. ಹಾ,
ಹೆಂಡತಿ ಗುಲಾಮ ಕೂತು ಮಗನೇ ನೀ.
ಯಾರ್ ನಾ ಆಗಿದೆ? ನೀ ಆಗಿದಿ, ನಿನ್ನ ಹೆಂಡತಿ ಮತ್ತೆ ಕೇಳ್ತೀನಿ.
ಏಯ್, ದೊಡ್ಡವ್ರು ಸಣ್ಣವ್ರ ಮರ್ಯಾದೆ ಇಟ್ಟುಕೊರ ಒಲೆ. ಏನ್ ನಿನಗೆ ಏನ್ ಕಡಿಮೆ ಮಾಡ್ಯದ? ಒಂದ್ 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 ರೊಟ್ಟಿ ಮಾಡಕ್ ಬರ್ಲಿ ನಿನ್ ಹೆಂಡತಿಗೆ.
ಹ್ಞೂ, ಕಲಿತಾಕಿ ಮುಂದ ಅದೇ ಕೇಳ್ತೀನಿ.
ಯಾವಾಗ ಯಾವಾಗ ಕಲಿತಾಳ ಒಲೆ?
ಏ ಕಲಿತೀನಿ ಬಿಡ್ರಿ ಮಾಮಾರ, ನಿಮ್ಗೆ
ಹಾ, ದೊಡ್ಡವ್ರು ಅನ್ನೋದು ಮರ್ಯಾದೆ ಇಟ್ಕೋರಿ.
ಗೌರವ ಕೊಟ್ಟು ಮಾತಾಡೋದಿಟ್ಟು ದೊಡ್ಡವ್ರ
ಹ್ಞೂ, ನೀ ನಿಂತ್ ಬಂದ್ರ ಅಲ್ಲೇ ನಿಂದ್ರಿ, ನೀ ಮ್ಯಾಗ ಬರ್ಬೇಡ.
ನೋಡ್ರಿ ಅಣ್ಣ, ಮತ್ತ
ಹಾ, ಹೇಳತ್ತೀನಿ, ಅಲ್ಲೇ ನಿಂದ್ರ ಬಾಜು, ನೀ ಗಂಡ ಬಂದ್ ನಿಂದ್ರ ನೀ.
ಅಲ್ಲ, ಒಂದ್ ನಾಲ್ಕು ಅರ್ಬಿ ಹೋಗಾಕ ಇಷ್ಟ್ ಮಾತಾಡ್ತೀರಿ, ಇನ್ ರೊಟ್ಟಿ ಬಡ್ದ ಯಾವಾಗ ಕೊಡ್ಬೇಕಾಕಿ?
ನಾಕ
ಏ ಸತ್ ಕೈ ಮಾಡ್ತಾರ
ಈಗ ಈಗ ಈಗ
ಏ,
ಯಾಕೋ ಏ ನಾನು ಹೊಡಿತ್ಯಾ?
ಯಾಕೋ ಯಾಕೋ? ಏ, ಹೇಳ್ತೀನಿ ನೋಡಿ ಹ್ಯಾಂಗ ಬರ್ತಾಳ.
ನನ್ನ ಮೈ ಮೇಲೆ ತೂರ್ ಬರ್ತ್ಯಾ ನೀ?
ಹ್ಞೂ, ಮತ್ತ
ಲೇ, ದೊಡ್ಡವನದ ಒಬ್ರು ಇಟ್ಕೋರು, ದೊಡ್ಡವನದ ಒಬ್ರು ಇಟ್ಕೋರು ಲೇ.
ಏ, ನನಗೆ ನನಗೆ
ಹೊಡಿ ಹೊಡಿ
ಕುಂತಲ್ಲ ಅಣ್ಣ.
ನಿನ್ ಗಂಡಗ. ಬಿಡ್ರಿ ಬಿಡ್ರಿ ಸಾಕು ಬಿಡ್ರಿ.
ಏ, ಬಿಡು ಬಿಡು. ಏ, ಹೇಳ್ತಿ ಅಣ್ಣ ಅಂತ ಬರೆದು ಕೊಟ್ರ ಸರಿ, ಅಣ್ಣ ಅಂತ ಬರೆದು ಕೊಟ್ರ ನನಗೆ.
ಬಿಡ್ರಿ ಸಾಕ್ ಬಿಡ್ರಿ. ಏ ಸರಿ ಬಿಡ್ರಿ ಏನ್ರ ಮಾಡ್ಯಾರಿ ಹೆಚ್ಚು ಕಡಿಮೆ ಬರ್ರಿ ಈ ಕಡೆ.
ಇಲ್ಲ, ಅಣ್ಣ ಅಂತ ಬರೆದು ಕೊಟ್ರ.
ಅಯ್ಯೋ ದೇವ್ರೇ, ಯಾರು
ಅಣ್ಣ ಅಂತ.
ಮಾಮಾರ ಎದ್ದೇಳ್ರಿ ಮಾಮಾರ, ಮಾಮಾರ.
ಯವ್ವ, ಯವ್ವ.
ರೀ ಏನಾತ್ರಿ? ರೀ ತೋರಿಸ್ರಿ.
ರಕ್ತ, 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 ಯವ್ವ ರಕ್ತ, ಯವ್ವ ರಕ್ತ,
ಸಗಣಿ ಸಗಣಿ ಹಾಕಿ ನನ್ ಗಂಡ ಹೆಂಗ್ ಹೊಡಲ್ಲ ಯವ್ವ ದೇವ್ರೇ. ರೀ ಬರ್ರಿ ದವಾಖಾನಿ ಹೋಗು ಬರ್ರಿ. ಐತಿ ನಿಮ್ಗ ಹಿರಿಯರ್ ಕುಡಿಸ್ ಐತಿ ನಿಮ್ಗ ಪೊಲೀಸ್
ರಕ್ತ ನೋಡಿದ ಎಷ್ಟು.
ರೀ ನಾ
ನನಗೆ ಹೊಡೆದಲ್ಲ ನೀ?
ಅಯ್ಯ ಆಕೆ ಹೊಡ್ದಾಳ್ರಿ.
ಇಕ್ಕಿ ಹೊಡೆದಲ್ಲ, ನನಗೆ ಹೊಡೆದಿಲ್ಲಿ.
ನನ್ ಗಂಡನ ಕೆಳಗಾಲ್ ಹೊಡ್ಯಾಕತ್ತಿದ್ದಿಲ್ಲ.
ಏ ಇಷ್ಟ ಹೊಟ್ಟಾಗ್ರ ಹೆಂಗ್ ಮಾತಾಡ್ತೀನಿ ನಾ? ರೀ ಬರ್ರಿ ಮತ್ತೆ ದವಾಖಾನೆ ಹೋಗು ಬರ್ರಿ, ಹೆಚ್ಚು ಕಡಿಮೆ ಆಗೋಗಿ ನಮ್ಗೆ.
ನಾ ಬರ್ತೀನಿ ಮತ್ತ, ಮತ್ತ ಬರ್ತೀನಿ.
ಬರ್ರಿ ರೀ ದವಾಖಾನೆ ಹೋಗು ಬರ್ರಿ, ಹೋಗೋಣ ಬರ್ರಿ ಅವ್ವ. ರೀ ಬಾಳ ನೋವಾಗತೈತೇನ್ರಿ?
ಬಾಳ ಬಡ್ದ ನೋಡು,
ಹ್ಞೂ ರೀ, ರಕ್ತ ಬಾಳ ಬರತೈತ್. ಬರ್ರಿ ಮತ್ತ್ ದವಾಖಾನೆ ಹೋಗೋಣ.
ಬಾ ಜಲ್ದಿ ಬಾ.
ಮೌನ ಹಂಗ ಹೊಡ್ಯಾದ ನಮ್ ತಮ್ಮಗ.
ಅಲ್ರಿ, ಅವ್ರ ನಿನ್ ಕೆಳಗ್ ಹಾಕಿ ಹೊಡಾಕತ್ತಿದ್ರಲ್ರಿ, ಆ ಸಂಕಟಕ್ ಹೊಡದ್ನಿ ನಾನ.
ಹಿಂಗ ಹೊಡ್ಯಾದ ನನ್ ತಮ್ಮಗ್ ಒಂದ್ ದಿನಾನು ಹೊಡೆದಿಲ್ಲ ನಾ. ಜರ ಆರೋಗ್ಯ ಐತಿಲ್ಲ, ನಾಲ್ಕು ಮಂದಿ ಊರಾಗ ಕೇಳಿದ್ರಪ್ಪ ಅಂದ್ರೆ ದೊಡ್ಡಣ್ಣ ದೊಡ್ಡ ಅತ್ತಿಯಾಗಿ ಹೆಂಗ್ ಹೊಡೆದ್ರ ಅಂತೇಳಿ ನಾಳೆ ದವಾಖಾನಿಂದ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾನ ಈಗ ಅವ.
ನಾವು ಹೇಳ ನೋಡ್ರಿ, ನಿಮ್ಮನ್ ಕೆಳಗ್ ಹಾಕಿ ಹೊಡದ್ ಅವ್ರ ಯಾರು ನೋಡಾರನ? ನಾವು ಹೇಳ್ತೇನೆ ನೋಡ್ರಿ ನಾನು.
ಏನ್ ತಮ್ಮನ ಇದ್ದಲ್ಲ, ಹೊಡೆದ್ರೆ ಏನ್ ಆತಿತ್ತು ನಿನಗ? ಅಟ್ಟು ಪಕ್ಕ ಬರೋದಾಲಿಲ್ಲ.
ಅಲ್ರಿ, ನಿಮ್ಮನ್ ಹೊಡ್ಯಾಕ ಅವ್ರ ಸಂಕಟ ತಡ್ಕೊಳಕ್ ಆಗ್ಲಾರ್ದ ಹೊಡ್ದೇನ್ರಿ ನಾನ.
ಲೇ, ನನಗೂ ಹೊಡಿಬೇಕಂತ ಮಾಡಿ ಏನು?
ನಿಮ್ಗ್ ಯಾಕೆ ಹೊಡಿಲಿರಿಪ್ಪ?
ಇವನ ಅವನ 2-3 ಲೀಟರ್ ರಕ್ತ ಹೋಗಿರ್ಬೇಕು ಈಗ ನನ್ನ ತಮ್ಮಗ.
ಅಲ್ರಿ.
ಮತ್ತ ತೊಗೊಂಬಂದಲ್ಲ.
ಹೌದಲ್ರಿ.
ನನಗ್ ಯಾಕ ಅಂಜೆ ಬರ್ಲಾಕತ್ ನಿನ್ ಮ್ಯಾಲ? ನೀನು ನನಗ್ ಹೊಡಿತೇನೆ ನೋಡು.
ಇಲ್ರಿ, ನಿಮ್ ಮ್ಯಾಲಿನ ಸಂಕಟಕ್ಕ ಅವ್ರ ಹೊಡ್ದೇನ್ರಿ ನಾ.
ಇದು ಹಿಂಗ ಸಂಕಟ ತರ ಹೇಳಿ ರಂಬೂಸಿ ತಿಳಿಸಿ ಮಾಡಿ ಹೇಳಬೇಕು.
ಅಲ್ರಿ, ನಿಮ್ಗ್ ಹೊಡ್ಯಾಕತ್ತಿದ್ರಲ್ರಿ ಮತ್ತ. ಅಲ್ರಿ, ಮೈ ಮೇಲೆ ಬರ್ತಾರ, ಹೆಂಗ್ ತಿಳಿಸಿ ಹೇಳದ್ರಿ?
ನಿನ್ನ ಕೈ ತುತ್ತು ಬೆಳೆದವ, ಅವನಿಗೆ ಹಿಂಗ್ ಹೊಡ್ಯದ?
ಕೈ ತಪ್ಪ ಹೊಡೆದ್ ಬಿಟ್ಟೇನ್ರಿ ಈಗ.
ಬಾ, ಶಾಣೆ ಅದಿ, ಬಾ ಬಾ, ಸಾಕ್ ಬಾ ಮನೆ ಕಡೆ.
ಬರ್ರಿ.
ಆಕಿ ಹೊಡೆದಿದ್ ಫೋರ್ಸಿಗೆ ಎಲ್ಲಿ ನಿಮ್ ತಲಿ ಹೊಡೆದ ಬಿಡ್ತಾನ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಅಯ್ಯ, ಹಂಗೇನೋ ಆಗಿಲ್ ತೋ.
ಪುಣ್ಯ, ದೇವ್ರ ಪುಣ್ಯದಿಂದ ಇಷ್ಟ ನೋವು ಆಗೇತಿ ನೋಡ್ರಿ. ಇಷ್ಟ್ ದಿವ್ಸ ಬರೀ ಅಣ್ಣ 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 ಅಂತಿದ್ರಿ. ಇವತ್ ನಿಮ್ ಅಣ್ಣ ನಿಮ್ ಕಣ್ ಮುಂದನೆ ಹೆಂಗ್ ಮಾಡಿದ ನೋಡಿದ್ರಿಲ್ಲ? ಅವ್ನ್ ಹೆಂಡತಿ ಹೊಡ್ಯಾಕತ್ರ ಸುಮ್ನೆ ನಿಂತಾರ ಅವ್ರ. ಒಂದ್ ಸ್ವಲ್ಪ ಕೇಳಿದ್ರ ನಾನು ಬರ್ತೇನೆ ತಡಿಪ ದವಾಖಾನಿಗ್ ಅಂತಂದ ಹೆಂಡತಿ ಕಡೆನ ಹೊಡಿ ಸಂಗ ನಿಂತಾರ.
ಹ್ಮ್, ಹೌದು.
ಆಕಿ ಮತ್ತ ನಿಮ್ ವೈನಿ ತ್ರಿಪುರ ಸುಂದರಿ ಹೆಂಗ್ ಮಾಡಿದ್ ನೋಡಿದ್ರಿ?
ಹ್ಮ್, ನೋಡು.
ಒಂದಕ್ಕಿನ ಒಂದ್ ಸ್ವಲ್ಪ ಕರುಣೆ ಅನ್ನೋದು, ನೋವ್ ಆಕೇತಿ ಹಂಗ ಹಿಂಗ ಅಂತಂದ ಹೆಂಗ ಯಾಪ್ರಿ ರಕ್ತ ಬರೋಂಗ್ ಹೊಡ್ದಾಳ.
ಹೌದು.
ಬುದ್ಧಿ ಐತಿಲ್ರಿ ಆಕಿಗೆ? ಇಷ್ಟ್ ದಿವ್ಸ ನಾ ಹೇಳಿದ್ರ ಕಿಡ್ಡಿ ಹಚ್ಚಕೋಬೇಡ ನಮ್ ನಡಕ ಅಂತಿಂತ್ರಿ. ಈಗ ನೋಡ್ರಿ, ನಾ ಯಾಕೆ ಕಿಡ್ಡಿ ಹಚ್ಚಿದ್ರಿ ನಿಮ್ ಇಬ್ರು ನಡಕ?
ಹೌದೌದು.
ಇದ್ದಿದ್ದೆ ಹೇಳ್ತಿದ್ದೆ ಇಲ್ಲ ನಾ ಇಷ್ಟ್ ದಿವ್ಸ? ನಿಮ್ಗ ಅರ್ಥ ಆಗಿದ್ದಲ್ಲ, ಇವತ್ತರ ಅರ್ಥ ಆತಿಲ್ಲ ಸ್ವಲ್ಪ.
ಹ್ಮ್. ಹೌದ್ರಿ, ನಮ್ಮ ಅಣ್ಣ ಭಾಳ ಚಲೋ ಅಂತ ಮಾಡಿದಾನ.
ಯಪ್ಪ, ಇದ್ರಕ್ಕಿಂತ ಬಾಳ್ ಬಾಳ್ ಮಾಡ್ಯಾರ ನಿಮ್ ಅಣ್ಣ. ನಾ ಹೇಳಿದ್ರೆ ನೀವು ಕೇಳ್ತಿದ್ದಿಲ್ಲ. ಇವತ್ ನಿಮ್ ಕಣ್ಣಾರೆ ಕಾಣ್ತಿಲ್ಲ ಹೆಂಗ್ ಮಾಡ್ತಾರಂತಂದ.
ಅಲ್ಲ, ಹೆಂಡತಿ ಕಲೆ ನನ್ನ ಹೊಡ್ಸ್ಯಾನ. ನನಗೆ ಇಲ್ಲಿ ಭಾಳ ಬ್ಯಾನ್ ಆಗ್ಯದ, ಇಲ್ಲಿ ಬ್ಯಾನ್ ಆಗಿಲ್ಲ.
ಎಲ್ಲರ ಬ್ಯಾನೆ ಆಗಿ ಹೊಲ್ದದ್ರ ಒಟ್ಟ ಬ್ಯಾನೆ ಆಗೈತಿಲ್ಲ.
ಹ್ಮ್, ಬ್ಯಾನ್ ಆಗಿತ್ತು ಮತ್ತ.
ಹಾ, ಮತ್ತ ಆಕಿ ನೋಡ್ರಿ, ಒಟ್ಟ ಏನ್ ಕೆಲ್ಸ ಮಾಡಂಗಿಲ್ರಿ.
ಇರ್ಲಿ ಬಾ.
ಸುಳ್ಳಪಳ ಹಾಕತ್ತಿದ್ಲಕಿ, ಎಲ್ಲಾ ಕೆಲ್ಸ ನಾನ ಮಾಡ್ತಾನಿ. ಆ ಅಡಿಗೆ ಒಂದ್ ಮಾಡ್ತಾನ ನೋಡ್ರಿ ಅಷ್ಟ.
ಅಡಿಗೆ ಎಷ್ಟು ಮಾಡ್ತಾರಲ್ಲ.
ನಂಗೂ ಅಡಿಗೆ ಮಾಡಾಕ್ ಬರ್ತೈತ್ರಿ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ನೀನು ಅಡಿಗೆ ಮಾಡೋದು ಮೊದಲು ಕಲಿ.
ರೀ, ಮಾಡ್ತೀನ್ರಿ ನಾನು. ಏನೋ ಸ್ವಲ್ಪ ಖಾರ ಏನದು ಉಪ್ಪು ಹೆಚ್ಚು ಕಮ್ಮಿ ಹಾಕಿರ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ನಾ ಮಾಡ್ಕೋತೀನಿ, ನಾ ಅಡ್ಜಸ್ಟ್ ಮಾಡ್ಕೋತೀನಿ. ನೀ ಹಂಗೆ ಏನು ಹಾಕ್ಬೇಡ, ತಿತ್ತೀನಿ.
ನಾವ್ ಅಡ್ಜಸ್ಟ್ ಮಾಡ್ಕೊಂಗಿಲ್ಲನ? ಆಕಿ ಹಂಗ ಮಾಡ್ತಾ ಅಡಿಗೆ ಒಂದ್ ಸ್ವಲ್ಪ ಟೇಸ್ಟ್ ಮಾಡಂಗಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂತಿದ್ದೇವಿಲ್ಲ ನಾವ್. ನೋಡ್ರಿ, ಆಕಿ ಒಟ್ಟ ಸರಿ ಇಲ್ಲ. ನಂಗೆ ಯಾವ ಪರಿ ಹೊಡ್ದಾಳ, ಎಲ್ಲ ಮೈಕೈ ಹೆಂಗು ನೋವಾತದ ಗೊತ್ತೇನ್ರಿ ನಂಗ?
ಮೈಕೆ ಬೇರೆ ಇದೆ.
ಹಾ.
ನೀವು ತೋರ್ಸ್ಬೇಕಿಲ್ಲ ದವಾಖಾನಿಗೆ?
ಎಲ್ಲಿ ತೋರಿಸ್ತೀರಿ? ನಿಮ್ಗ್ ಕೊಡಾಕ ರೊಕ್ಕ ಇದ್ದಿದ್ದಿಲ್ಲ, ಎಲ್ಲ ನಿಮ್ ಅಣ್ಣನ್ ಕಡೆ ಅದಾವ. ಇನ್ ನಂಗ್ ಎಲ್ಲಿಂದ ತೋರಿಸ್ತಿದ್ರಿ?
ಹೌದಾ?
ಸರಿ ಮಾಡ್ರಿಪ್ಪ ಇದಕ್ಕ, ನಂಗಂತೂ ಇರಾಕ ಆಗಂಗಿಲ್ಲ ನೋಡ್ರಿ ಆಕಿ ಜೋಡಿ.
ದಾರಿ ಮಾಡ್ತೀನಿ.
ಹಾ
ನನ್ನ ದೋಸ್ತ ಒಬ್ಬವ ಪೊಲೀಸ್ ಅದಾನ, ಅವನಿಗೆ ಹೇಳ್ತೀನಿ, ಬಂದ್ ಆವಾಜ್ ಹಾಕಂತ ಹೇಳ್ತೀನಿ.
ಹಾ ಹಾ
ಅವಾಗ ಕೇಳ್ತಾನ ನಮ್ಮ ಅಣ್ಣ ನನ್ನ ಮಾತು.
ಅಷ್ಟ್ ಮಾಡ್ರಿ ಹಂಗಿದ್ರ.
ಹ್ಮ್.
ನಾವ್ ಹೇಳ್ದಂಗ್ ಕೇಳ್ಕೊಂಡ್ ಬೀಳ್ಬೇಕ್ ನೋಡವ್ರು.
ಫೋನ್ ಹಚ್ತೀನಿ ಬಾ ಆಮೇಲೆ ಅವನಿಗೆ.
ಬರ್ರಿ.
ಲೇ, ಏನ್ ಆಡಕತ್ತಿ ಒಲೆ? ಅದು ಏನ್ ಆಡಕತ್ತಿ? ಸಣ್ಣ ಕೂಸದಿ ನನ್ನ ಮಗನೇ. ಹೋಗ ಕಡೆ, ಹೋಗ ಕಡೆ, ಆಡ ಹೋಗು. ಮೊದಲೇ 10 ಟೆನ್ಷನ್ ಅವ ನನಗ. ಅವನು ಎಲ್ಲಿ ತಂದ್ರು ಅಲೆ?
ನಾವ್ ಅಲ್ಲ, ಇಲ್ಲೇ ಆಡವ.
ಹೋಗಲೆ ಆ ಕಡೆ ಆಡು ಹೋಗು. ಯಾಕೆ ಸುಮ್ಮನೆ ನನ್ ತಲೆ ತಿನ್ನಾಗತ್ತಿ? ಊರ್ದೇ ಟೆನ್ಷನ್ ಟೆನ್ಷನ್ದಾಗ ಅದಿನ.
ಯಾಕೆಪ್ಪ ಹಿಂಗ್ ಕೂತಿ?
ಹ್ಯಾಂಗ್ ಕುಂದ್ರಂದಿ? ಅವನು ದೊಡ್ಡ ಜಗಳ ಆಗ್ಯಾವ ಹೇಳತನ. ಜಗಳ ಟೈಮ್ದಾಗ ಬಿಡಸಾಕರೆ ಬಂದಿದ್ದಿ, ಅದೂನು ಇಲ್ಲ.
ಯಾರ್ಯಾರ್ದು? ಏನ್ ಅವು ಇವು ಹೊಡೆದಳ ಏನ್ ನಿನಗ?
ಅದನು ಒಲೆ ಕಾಕ ನಿನಗೆ ಹೊಡಿಲಿಲ್ಲ ಅಂದ್ರೆ ಯಾರಿಗೆ ಹೊಡೆದ ಬುದ್ಧಿ ಕೇಳಬೇಕವ?
ಕಾಕ್ ನನಗೆ ಹೊಡಿತಾನ ಬರೇ, ಸುಮ್ ಕೂತ್ರ ಅವ, ಒಟ್ಟ ಬಿಡ್ತಿಲ್ಲ.
ಏಯ್, ಸಂಜೆ ತನಕ ಇದನ್ನ ಮಾತಾಡ್ಕೊಂಡ್ ಕುಂದಿರ್ತೀರ ಹೆಂಗ? ಎಲ್ಲಿ ಹೋಗಿದ್ದೀನಿ?
ನಾ ಇಲ್ಲೇ ಆಡಕ್ ಹೋಗಿದ್ದೆ.
ಬರೀ ಆಡ್ತಾನ, ಮತ್ತೇನ್ ಕೆಲ್ಸ ಇಲ್ಲ ಅವಂದು. ನೀ ಅವನಿಗೆ ಹೊಡೆದು ತಲಿ ಹೊಡೆದು ಕಳ್ಸಿದಿ.
ಅವ ಹೊಡ್ಯದ್ ಹೊಡೆದಿ ಬಕ್ಕಳ್ ಹೊಡ್ದಿಲ್ಲ,
ಎಲ್ಲಿನೋ ಹೊಡೆದ್ಬಿಟ್ಟತೆ ಯಪ್ಪ.
ಹಾ, ಚಂದ ಮಾಡ್ರಿ.
ತಲಿ ಬಕ್ಕಳ್ ಹೊಡೆದೈತಿಲ್ಲ.
ನೀ ಒಂದು ಕೊಡ್ಲಿ ತೊಂಬ, ನನಗಿಟ್ಟು ಕಡಿ.
ಹಂಗಲ್ರಿ ಹೇಳತ್ತೀನಿ.
ನನಗೆ ಹೊಡಿತಾನಪ್ಪ ಅವ, ಸುಮ್ ಕೂತ್ರು.
ಏನ್ರಿಪ್ಪ ಇಷ್ಟ್ ಬರ್ದಿದ್ದಕ್ಕೆ ಇಷ್ಟ್ ಮಾಡಾತಿರ್ ನೀವು? ಅವೇನ್ ಸತ್ತಿಲ್ಲ ಇನ್ನು?
ಸರ್ ಹೊಡಿತಿ?
ಸಾಯ್ ಹೊಡದಲ್ರಿ, ಇನ್ನು ಸತ್ತಿಲ್ಲ. ಇಟ್ ಹೊಡೆದಿದ್ದಕ್ಕೆ ಇಷ್ಟ್ ಮಾಡ್ಕೊಂಡ್ ಬಿಡಿದ್ರಿ. ಏ ಬಾರೋ, ಬಾ ಊಟ ಮಾಡ್ಬರ್ರಿ.
ಊಟ ಹೋಗಲ್ಲ, ನೀವೇ ಉಣ್ರಿ. ಏ ಹೋಗು,
ಅಡ್ಗಿ ಮಾಡಿಟ್ಟೇನ್ರಿ, ಊಟ ಮಾಡ್ಬರ್ರಿ.
ಉಣ್ರಿ, ನೀವೇ ಉಣ್ರಿ.
ಏ ಬಾಪ, ಬಾ ಊಟ ಮಾಡ್ಬಾ ನೀನ್. ಬರ್ರಿ, ಎದ್ದು ಬರ್ರಿ, ರೆಡಿ ಮಾಡಿಡ್ತೇನೆ.
ಲೇ ತಮ್ಮ, ಯಪ್ಪ ಬಾಳ್ ಬಡ್ದಾನು.
ಹಾ, ಹೆಂಡತಿ ಹೊಡಿಸಿ ಬಾ ಬಡದ ಕೇಳ್ತೇನು?
ಏ ಏನೋ ಅಪ್ಪಿ ತಪ್ಪಿ ಆಗಿರ್ತಾವ ತಮ್ಮ, ಯಾಕಟ್ಟ ಮನ್ಸಿಗೆ ಹಚ್ಕೊಂಡಿವೋ?
ನೋಡು ಮತ್ತೆ ಪೈಪ್ ಬಂದು ಇಲ್ಲಿ ಬಿದ್ದಲ್ಲ ಯಾಕ? ಮತ್ ಹೊಡಿಬೇಕಂದ ಏನು?
ಏ ಲೇ ಹುಚ್ಚ, ನನ್ನ ಮಗ ತಂದ್ ಒಕಾಟನು ಲೇವ, ನಾ ಯಾಕೆ ಹೊಡಿಲೋ?
ನೋಡು ಬಂದ್ ನೋಡು ಹೊಡೆದು.
ಬಂದ್ ನೋಡು, ಹಂಗ ಎಲ್ಲಾ ಮಾಡೋ ಮಟ ಮಾಡಿ ಏನು ಆಗೇ ಇಲ್ಲ ಅನ್ನೋರಂಗ್ ಬಂದ್ ನಿಂತ್.
ಎತ್ತೇಳ ಅಂತೇಳಿ ಎಷ್ಟೋ ಪಶ್ಚಾತ್ತಾಪ ಪಡ್ತಾಳ
ಎತ್ತಳ ಹೊಡಿ ಹೊಡಿ ಅಂತ ಹಾಕಿಲ್ಲ ತಲೆ, ಗೊತ್ತಿಲ್ಲ ನಿಮಗ.
ಅದಕ್ಕೆ ಇದ್ರೆ ಇಷ್ಟು ನೋವಾಕೈತೇನ?
ಹ್ಮ್
ಏ ನೀ ಜಿಕ್ಕೋದ ಮಾತಾಡ್ಕೊಡ ಮಾಡೋ ಮಟ ಮಾಡಿ.
ತಡಿ ಒಂದಿಟ್ಟು.
ನೋಡು ಚಲೋ ಮಾಡೋದು ಮತ್ತೆ ನೋಡು ಹೇಳು.
ನೋಡಪ್ಪ ಅಣ್ಣ, ನಿನಗ ಹೊಡಿಬೇಕಂತಂದು ಹೊಡೆದಿಲ್ಲ ನಾನು.
ತಿಳ್ಕೋರ್ ಒಲೆ, ತಿಳ್ಕೋರ್ ಒಲೆ, ತಿಳಿಸಿ ಹೇಳಕತ್ತಾಳ, ತಿಳ್ಕೊ ಜರ.
ನಾ ಏನ್ ತಿಳ್ಕೊಬೇಕು, ನೀ ತಿಳ್ಕೊ ಹೇಳಕಿ ಹೆಂಡತಿಗೆ.
ನಾ ನೋಡ, ನಾನು ಹೊಡಿಬೇಕಂತಂದು ಹೊಡೆದಿಲ್ಲ ನಿನಗ.
ಹ್ಮ್.
ಹಾ, ಏ ನೀ ಸುಮ್ನಿರಿ, ನಿನ್ ಜೊತೆ ಮಾತಾಡತಿಲ್ಲ ನಾ.
ಮತ್ತೇನವ ಏನ್ ಮಾಡಿ? ನನ್ ಗಡ್ಡೆ ಹೊಡ್ದಿ ಇಲ್ಲ, ನಾನ್ ನಿನ್ ಗಡ್ಡೆ ಹೊಡ್ದಿಲ್ಲ, ಸುಮ್ಮನೆ ನಿಂತಿದ್ದ.
ನೀ ಹರಕ್ ನಾಯಿಗತೆ ಓಡಿ ಬಂದ ಬಿಡ್ತಿಲ್ಲ ಹಂಗ.
ಇವ ಹೆಂಗ ನಾ ಇದ್ದಿ ಕಾಗಿ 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 ನಿನ್ನ.
ಏ
ಏ ಏ
ಮತ್ತೆ ಜಗಳ ಆಡ್ತಾವ ಇವು.
ನನ್ ಗಡ್ಡೆ ಚಲೋ ಮಾಡಿ
ನಿನಗ್ ದವಾಖಾನಿಗೆ ಹೋಗ್ಬೇಕಂದ್ರ ಬುದ್ಧಿ ಬರ್ಲಿಲ್ಲ.
ಹೇಳು ಒಲೆ, ಹೇಳು ಒಲೆ, ಮತ್ತೆ ಜಗಳ ಆಡ್ತಾಳ ಈಗ.
ಏ ಏ
ಈಗ
ನನಗೆ ಹೊಡಿತಿ?
ಮತ್ ಬಿಡ್ರಿ ಬಿಡ್ರಿ.
ಬಾ ನೀ ಬಾ ಬಾ.
ತಡ್ರಿ, ನೀವು ಕುಂದ್ರಿ ಈ ಕಡೆ ಕುಂದ್ರಿ ನೀವು ಸುಮ್ನೆ.
ಏ ಏ ಏನ್ ಹೊಡ್ಕೈತಿ, ಏನ್ ಕಳದು? ಏ ಏ ಬಾ
ನಿಮ್ ತಲಿ ಹೆಂಗ್ ಹೊಡೆದ್ಲಿಕ್ಕೆ? ಅವ್ನ್ ತಲಿ ಹೊಡಿಬೇಡ, ಸಮಾಧಾನ ಆಗಂಗಿಲ್ಲ.
ನನ್ನ ಮಾತು ಕೇಳ, ಬೇಡ ಬೇಡ.
ಇವ ಮಾವು ಹೊಡ್ತೀನಂತ ಆಕಿ.
ಅಕ್ಕಿ ಮಾಡಿದ ನೀ ಮಾಡ್ಬೇಡ, ಹೇಳಿ ಕೇಳು.
ಜೈ ಕೈ ಕಡಿಕೊಂಡು ಹೆಂಗ್ ಹೊಡೆದ್ರಿ?
ಈಗ ಈಗ ಯವ್ವ.
ಏ ಏ
ಏ, ಬಿಡ, ಎದಕ್ಕ ಜಗ್ತಿ?
ಯವ್ವ, ಆ ಕಡೆ ಹೋಗು.
ಕರ್ಕೊಂಡೋಗಣ್ಣ.
ಕರ್ಕೊಂಡ್ ನೋಡಿ ಕುಂದ್ರಲ್ಲಿ.
ಒಂದಲ್ಲ ಒಂದ್ ದಿವ್ಸ ನಿನ್ ಗಂಡನ್ ತಲಿ ಹೊಡಿಲ್ಲ ಅಂದ್ರ
ತುಂಬಾರಿ.
ಹೋಗ್ ಹೋಗ್ ಶಾಣಕದಿ ಹೋಗ, ತಲಿ ಹೊಡಿತಾ ತಲಿ.
ಏ, ಮತ್ತೆ ನೀನು.
ಏ ಹೋಗವ, ಹೋಗ, ಒಳಗ್ ಹೋಗ.
ಯವ್ವ, ಸುಮ್ ಕುಂದ್ರು.
ಹೋಗಣ್ಣ, ಕರ್ಕೊಂಡ್ ಹೋಗ್ ಸುಮ್ನ.
ಹ್ಮ್.
ತಲಿ ಹೊಡ್ಸ್ಕೊಂಡ್ ನನ್ ಕಡೆ ಮತ್ತಿದ್ದು ಇದು ಮಾಡಕ್ ಹೋಗ್ಬೇಡ್ರಿ.
ನೋಡಿದ್ರಿ ನೀವ ನಿಮ್ ಕಣ್ಣಾರೆ? ಅಷ್ಟ್ ದವಾಖಾನಿ ತೋರಿಸ್ಕೊಂಬಂದ್ರಿ ಏನಾಗೈತೆ ಅಂತ ಕೇಳಿಲ್ಲಕ್ಕಿ ಹಂಗ ಜಿಗ್ ಜಿಗ್ ಬರ್ತಾಳ ಜಗಳ ಮಾಡಾಕ. ನಿಮ್ ತೋರ್ ಜೋಡಿ ಹೆಂಗಿರುನ್ರಿ ನಾವ?
ಹೌದು.
ಅದ್ಯಾರೋ ನಿಮ್ ದೋಸ್ತ್ ಅದಾರ ಅಂದ್ರ ಪೊಲೀಸರು, ಮೊದ್ಲು ಫೋನ್ ಹಚ್ಚಿರಿಪ್ಪ. ನಂಗಂತೂ ಇರಾಕ ಆಗಂಗಿಲ್ಲ ನೋಡ್ರಿ ಈಕಿ ಜೋಡಿ.
ಹೌದಾ?
ಹ್ಮ್.
ಹಸ್ತೀನಿ ಅಂದ್ರ ಫೋನ್.
ಎಲ್ಲಿಟ್ರಿ ಫೋನ್?
ಫೋನ್ ಅಲ್ಲೇ ಇಟ್ಟಿನ.
ತಡ್ರಿ ಕೊಡ್ತೇನೆ, ತಗೋರಿ ಹಚ್ರಿ.
ಅಂದ್ರೆ ನಮ್ಮ ಮಾತು ಕೇಳ್ತಾರ, ಅವ್ರೆಲ್ಲ ಕೇಳಂಗಿಲ್ಲ. ಸ್ವಲ್ಪ ಆವಾಜ್ ಹಾಕಿಸ್ತೀನಿ.
ಹಾಕಸ್ರಿ. ಬರೀ ಇದ ಆತ್ ನಿಮ್ದು. ಯಾವ ಫೋನ್ ಹಚ್ಚ ಕರೆಸ್ತೀರಿ ನಾ?
ಈಗ ಹತ್ ನಿಂದ್ರ ಹಚ್ತೀನಿ.
ಹಾ.
ಹಲೋ.
ಹಲೋ, ಏನ್ ನಡ್ದಪ್ಪ ಸಿದ್ಲಿಂಗ?
ಸಿದ್ಲಿಂಗ ಅಲ್ಲಲೇಪ್ಪ, ಇನ್ಸ್ಪೆಕ್ಟರ್ ಸಿದ್ಲಿಂಗ.
ದೋಸ್ತ, ನಾಳೆ ಬಡ್ಕಲ್ಲ.
ಯಾಕಪ್ಪ, ಭಾಳ ದಿನ ಮೇಲೆ ನೆನಪು ಮಾಡಿಲ್ಲ. ಏನಾಗ್ಯದ ಮನೆ ಕಡೆ?
ಆಗ್ಯದ ಆಗ್ಯದ, ಸ್ವಲ್ಪ ಆಗ್ಯದ ದೋಸ್ತ. ಸ್ವಲ್ಪ ಜಗಳ ಆಗ್ಯದ ಅವನ.
ಜಗಳ? ಯಾರಿಗ್ ಹೊಡೆದಲ್ಲ? ಏನ್ ಕಿಡಿಗೇಡಿ ಇದೆ?
ನಾ ಯಾಕೆ ಹೊಡ್ಲಲ್ಲಿ? ನನಗೆ ಹೊಡೆದಾರ.
ನಿನಗ್ ಹೊಡೆದಾರ? ಯಾರಲ್ಲೇ ಅವ ಹೊಡೆದವ?
ಹೇಳ್ರಿ, ಲಘುನ ಹೇಳ್ರಿ, ಬಾ ಅಂತ ಹೇಳ್ರಿ ಅವ್ರಿಗೆ.
ಅವ ಅಲ್ಲ, ಅವಳು. ನಮ್ಮ ಅಣ್ಣ ಹೆಂಡತಿ ಹೊಡೆದಾಳ.
ಹಾ, ಬಾ ಅನ್ ಲಘುನ.
ಮಾತಾಡ್ತೀನಿ ಗಪ್ಪ ಕುಂದ್ರು.
ಅದ ತಗಲಿಂದ ಬರೀ ಮಾತಾಡತ್ತ.
ಏನ್ ಚಂದ ಹೇಳಲ್ಲೇ, ಏನಾಗ್ಯದ?
ಹಾ, ಹೇಳ್ತೀನಿ ಹೇಳ್ತೀನಿ. ನೋಡ್ ದೋಸ್ತ, ನಮ್ಮ ಅಣ್ಣ ಹೆಂಡತಿ ನನಗ ತಲಿ ಹೊಡೆದಾಳ. ಅವ್ರಿಬ್ರು ಬಾಳ್ ನಡ್ದ ಇಬ್ಬರದು. ಅವ್ರಿಗೆ ಮನಿಗ್ ಬಂದು ಸ್ವಲ್ಪ ಅಂಜು ಸಲೇ ಅವನವನ.
ಈಗ ಬಾ ಅನ್ರಿ.
ಹ್ಞೂ, ಈಗ ಬಾ, ಮನಿಗ್ ಬಾ, ನೀ ಬಂದ್ ಅವಾಜ್ ಹಾಕ ಅವ್ರಿಗೆ.
ಹಾ.
ಮತ್ತ ನಮ್ಮ
ಲಘು ಬಾ. ಫೋನ್ ಇಡ್ರಿ.
ಸ್ವಲ್ಪ ಲಘು ಬಾ ಅಂತ ಬಾ ಮತ್ತ.
ಆಯ್ತಾಯ್ತು, ಸಾತ್ ಬರ್ತೀನಿ.
ಫೋನ್ ಇಡ್ರಿ ಸಾಕು.
ಆಯ್ತಾಯ್ತು.
ಏನಂತ?
ಬರ್ತಾನ.
ಯಪ್ಪ, ಪೊಲೀಸರು!
ಅಲ್ಲ, ಅವನು ಹಂಗೆ ಕೊಡಿ ಆದ್ರು.
ರೀ ಬರ್ರಿ ಇಲ್ಲಿ, ಪೊಲೀಸರು ಬಂದ್ರಿ, ಪೊಲೀಸರು ಪೊಲೀಸರು.
ಏನಾಯ್ತು ಏನಾಯ್ತು ಸರ್? ಯಾಕ್ರಿ ಸರ್?
ಏನಿಲ್ಲ, ನಿನ್ನೆ ಎಲ್ಲೇನ ಜಗಳ ಆಗ್ಯದಂತ.
ಓಹೋ, ನಮ್ ತಮ್ಮರಿ ಸರ್.
ನಿಮ್ ತಮ್ಮ ಅಲ್ಲಿ ಯಾರೇ ಅಲ್ಲಿ ಜಗಳ ಆಗ್ಯದಂತ ನನಗ್ ಫೋನ್ ಬಂದಿತ್ತು, ಬಂದೀನಿ.
ಫೋನ್ ಬಂದದ್ರಿ ಅಪ್ಪ? ಇಲ್ರಿ, ಅದೇನ್ ಸುಮ್ ಸಣ್ಣ ಜಗಳರಿ ನಮ್ ತಮ್ಮನೇ ರೀ. ಏನ್ ಅಂತ ಪರಿ ದೊಡ್ಡ ಜಗಳ ಇಲ್ಲ ತೋರಿ.
ಯಾರು ಹೊಡೆದಾರ?
ಏ ಅದು ಇಲ್ಲೇ ನಮ್ಮ ಮನ್ಯಾನವ್ರು ನನ್ನ ಹೆಂಡತಿ ಹೊಡೆದಾಳ್ರಿ. ಬಾಳ.
ಯಪ್ಪೋ, ತಲಿ ಹೊಡ್ಯಾಂಗ ನೀನ್ ಹೆಂಡ್ತಿ ಹೊಡ್ದಾಳ?
ಏ ಬಿಡಿಸ್ಲಾಕ ಹೋಗಿ ಹೊಡೆದಲ್ರಿ, ಅದೇನ್ ಹೊಡಿಬೇಕಂತೇನ್ ಹೊಡೆದಿಲ್ರಿ. ನಾವ್ ಅಣ್ತಮ್ಮರು, ಅದೇನ್ ದೊಡ್ಡ ಜಗಳ ಇಲ್ಲ ತೋರಿಯಪ್ಪ, ನಾವು ಎಲ್ಲ ಬಗೆಹರಿಸ್ಕೋತೀವಿ ಇಲ್ಲೇ.
ಅಲೋ ಪಟ್ಲೆ, ಹಿಂಗ್ ಮಾಡಿದ್ರ ಹೆಂಗ ಜಗಳ ಆಡೋದು? ನಿನ್ ಹೆಂಡ್ತಿ ನಿಮ್ ತಮ್ಮಗ್ ಹೊಡೆದಾಳತ್ತ.
ಏ ಇಲ್ರಿ, ಬಿಡ್ಸಕ್ ಹೋಗಿ ಹೊಡ ಸುಮ್ ಜರ ಆಗೈತಿ.
ಎಲ್ಲಾ ಚಲೋ ಹೊಲ ಐತಿ, ಸೆನ್ಸ್ನಾಗೆ ಮಾಡ್ಕೊಂಡ್ ತಿಲ್ಲಾಕ ಬರ್ಲ. ಹಿಂಗೆ ಜಗಳ ಆಡ್ಲಕತ್ರ ಮಕ್ಳು ಒದ್ದು ಒಳಗ ಹಾಕ್ತಿ ನೋಡು.
ಏ ದುಡಿತೀವ್ರಿ. ಏ ಇಬ್ರು ಅಣ್ಣತಮ್ಮರು ಭಾಳ ದುಡಿತೀವ್ರಿ ನಾವು.
ಹಾ.
ಸುಮ್ಮ ಅದು ಏನ್ ಮಾತು ಮಾತಿನಾಗ ಆಗ್ಯದ ತೋರಿ, ಅಂತ ಪರಿ ಏನ್ ಜಗಳ ಇಲ್ರಿ. ಎಲ್ಲ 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 ಬಗೆಹರಿಸ್ಕೊರ್ತೀವಿ ಇಲ್ಲಿ. ಹ್ಞೂ
ಹಾ, ಚಂದಾಗ್ ಮಾಡ್ರು. ಎಲ್ಲಾ ದೊಡ್ಡ ಚಲೋ ಆಸ್ತಿ ಅದ, ಸ್ಟೇಷನ್ ತಕ ಬಂದ್ರ ಎಲ್ಲಾ ಇದ್ದಿದ್ ಹಾಳಾಗಿ ಹೋಗ್ತದ.
ಹ್ಞೂ ರೀ, ಹ್ಞೂ ರೀ,
ಲಾಸ್ಟ್ ವಾರ್ನಿಂಗ್ ಇದು.
ಹ್ಞೂ ರೀ.
ಚಂದಾಗೆ ಮಾಡ್ಕೊಂತೀನಿ, ಜಗಳ ಜೂಟಿ ಅಂತ ಮತ್ ಬಂದ್ರ ಒದ್ದು ಒಳಗೆ ಹಾಕ್ತೀನಿ.
ಆಯ್ತ್ರಪ್ಪ, ಆಯ್ತು.
ಹಾ.
ಹ್ಞೂ. ನೋಡು, ನಿನ್ನ ಸಲುವಾಗಿ ಮನೆಗೆ ಪೊಲೀಸರು ಬರಂಗಾಯ್ತು.
ನೋಡ್ರಿ, ನಿಮ್ ತಮ್ಮ ಕಂಪ್ಲೇಂಟ್ ಕೊಟ್ಬಿಟ್ಟಾನ. ಏನ್ ಮರ್ಯಾದೆ ಕೊಡ್ತಾನ್ರಿ ನಿಮ್ಗ? ಹಾ, ಬರ್ರಿ ಇಲ್ಲಿ. ಅಲ್ಲಿ ನೋಡ್ರಿ, ಎಷ್ಟ್ ಮರ್ಯಾದೆ ಕೊಟ್ ನಾವ ಪೊಲೀಸರನ್ ಕರ್ಸಿದ ಮನಿ ಮಠ. ಹಿಂಗಾದ್ರ ಹೆಂಗ್ರಿ?
ಏನಾಗಲ್ಲ ತಮ್ಮ ಅಂತ ಒಂದೆರಡು ಏಟ್ ಹೊಡಸ್ತಾನ, ಏನ್ ಮಾಡೋದು?
ಹೌದ್ರಿ, ಇದು ಆಸ್ತಿ ಅದು ಅವ್ರ ಹೆಸರ್ಲೆ ಬರ್ದಿರನ್ ಹೆಂಗ?
ಏ ನಮ್ಮ ತಮ್ಮನ ಹೆಸರು ಇಲ್ಲ, ನನ್ನ ಹೆಸರು ಅದ.
ಕರೆ ಹೇಳ್ರಿ ಮತ್ತ.
ಓ, ನನ್ನ ಹೆಸರು ಅದ.
ನಿಮ್ಮ ಹೆಸ್ರಲ್ಲೇ ಐತೆ. ಅವ್ರಿಗೇನ್ ಆಸ್ತಿ ಅದು ಏನ್ ಇದು ಮಾಡಕ್ ಹೋಗ್ಬೇಡ್ರಿ, ಇದನ್ನ ಮಾರ್ಬಿಡೋಣ ನಾವ್.
ಮಾರದ?
ಹ್ಮ್, ಮತ್ತೆ ಏನ್ ಮಾಡಿದ್ರಿ ಅಂದ್ರ ಬುದ್ಧಿ ಬರ್ತೈತೆ ಅವ್ನಿಗೆ. ತಮ್ಮ ತಮ್ಮ ಅಂತ ಕಾಯ್ತೀರಿ ನೀವು ಮೊದ್ಲ. ನಾ ಹೇಳೋ ಮಾತ್ ಕೇಳ್ರಿ ಒಂದಿಟ್ಟು.
ಹಿಂಗಂದಿ ಆಯ್ತು, ಇವತ್ತಲಿಂದೇ ಪ್ಲಾನಿಂಗ್ ಚಾಲು. ಆ ಮಗನಿಗೆ ಬುದ್ಧಿ ಕಲಿಸ್ತೀನ, ಬಿಟ್ರೆ ಕೇಳು.
ಹಾ, ಇದು ಬೇಕ್ರಿ ನಮಗ. ಕಲಸ್ರಿ ಅವಂಗ.
ಆ ಮಗ ನನಗ ಉಳಿಸಾಡ್ ಹೊಡಿತಾನಲ್ಲ, ಸ್ಟೇಷನ್ ತನ ಹೋತಾನ, ಮನಿಗೆ ಪೊಲೀಸರು ತರಸ್ತಾನ.
ಹಾ ರೀ.
ಒಂದ್ ದಿನಾನು ನಮ್ಮ ಮನಿಗೆ ನಮ್ಮ ಮನಿ ತನಕ ಪೊಲೀಸರು ಬಂದಿದ್ದಿಲ್ಲ. ಇವತ್ತ ಮನಿಗೆ ಪೊಲೀಸರು ಬಂದಾರಂದ್ರೆ ನಿನ್ನ ಮಾತು ಬರೋಬ್ಬರಿನೇ ಆದದು.
ಅದ ರೀ ಬುದ್ಧಿ ಕಲ್ಸೋಣ ಅವಂಗ.
ಆ ಮಗನಿಗೆ ಹೊರಗ್ ಕಳಿಸ್ಬಿಡಮ್ಮ, ಅವನಿಗೆ ಏನೂ ಇಲ್ಲಾರ್ದಂಗ ಮಾಡಮ್ಮ.
ಬರ್ರಿ. ಹ್ಞೂನ್ರಿ.
ನಡಿ.
ಬರ್ರಿ.
ರೀ, ನಿಂದ್ರಿ ಸ್ವಲ್ಪ ಮಾತಾಡ್ಬೇಕು.
ಹಾ, ಏನ್?
ಅಂದಂಗ ನಿಮ್ದು ಎಷ್ಟ್ ಎಕರೆ ಹೊಲ ಐತ್ರಿ?
ನಮ್ದು 20 ಎಕರೆ ಐತಿ.
20 ಎಕರೆ ಐತಿ.
ಹ್ಮ್.
ಅದಿಷ್ಟು ಯಾರ ಹೆಸರ್ಲಿ ಐತ್ರಿ?
ಅದು ನಮ್ಮ ಅಣ್ಣನ ಹೆಸರು ಐತಿ.
ಏನ?
ಅಣ್ಣನ ಹೆಸರು ಐತಿ.
ಇಷ್ಟು ಆಸ್ತಿ ನಿಮ್ಮ ಅಣ್ಣನ ಹೆಸರ್ಲಿ ಐತೆ?
ಹ್ಞೂ.
ಎಂತ ಹುಚ್ಚದಿರಿ, ಇಷ್ಟ ದಿವ್ಸ ಆದ್ರೂ ನಿಮ್ ಹೆಸರ್ಲಿ ಮಾಡ್ಕೊಂಡಿಲ್ಲ ನೀವು?
ಇಲ್ಲ, ಮಾಡ್ಕೊಂಡಿಲ್ಲ ನಾ.
ಅಯ್ಯೋ, ಅಲ್ರಿ, ಏನ್ ಶಾನೆ ಇದ್ರಿ ನೀವ? ನಿಮ್ಮ ಅಣ್ಣನ ಹೆಸರ್ಲಿ ಐತಲ್ಲ ಅದ ಆಸ್ತಿ, ಮೊದ್ಲು ನಿಮ್ ಹೆಸರ್ಲಿ ಮಾಡ್ಕೊರಿ. ಮಾಡ್ಕೊಂಡು ಇಷ್ಟು ಮಾರ್ಬಿಡೋಣಂತೆ.
ಹಾ, ಹೆಸರ್ಲೆ ಮಾಡ್ಕೊಂಡ್ ಮಾರ್ಬೇಕಾ?
ಹಾ. ಹಾ.
ಅಂದ್ರ ನಮ್ಮ ಅಣ್ಣ ಮೋಸ ಮಾಡ್ಬೇಕ ನಾ?
ಯಪ್ಪ ತಮ್ಮ, ಸಾಕ, ಬಾಳ್ ನಾಟಕ ಮಾಡಕ್ ಹೋಗ್ಬೇಡ್ರಿ.
ಹ್ಮ್.
ಅವ್ರ ಮೊದ್ಲು ನಮ್ ತಲಿ ಟಪ್ಗೆ ಹಾಕೋಕಿನ ಮುಂಚೆ ನಾವ ಆಸ್ತಿ ಮಾರ್ಬಿಡೋಣಂತ.
ಏ, ತಲಿ ಕಟ್ಟದ ನಿನಗ?
ಆಕಿನ್ ಸುದ್ದದಾಳನ? ಆಕಿನೂ ಹಿಂಗ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಅಕ್ಕಿ ಅಕ್ಕಿ ಬಿಡು, ನಮ್ಮ ಅಣ್ಣಗ್ ನಾ ಮೋಸ ಮಾಡದ?
ನಿಮ್ಮ ಅಣ್ಣ ನೀವ್ ಹಿಂಗ ಇಷ್ಟು ಚಲೋ ಮಾತಾಡ್ತೀರಿ, ಆದ್ರೆ ನಿಮ್ಮ ಅಣ್ಣ ನಿಮ್ ಬಗ್ಗೆ ಹಿಂಗ ಮಾತಾಡ್ಬೇಕಲ್ಲ ಅವ.
ನೋಡು, ನಮ್ಮ ಅಣ್ಣ ಹೆಂಗೆ ಹಾಕಿರ್ಲಕ್ಕ, ಆದ್ರ ಮೋಸ ಮಾತ್ರ ಮಾಡಂಗಿಲ್ಲ ನಾ.
ಹಾ. ನೀವು ಮೋಸ ಮಾಡ್ಬೇಡ ಅಂತ ಹೇಳತ್ತೀರಿ ನಾನ. ಆಸ್ತಿ ಮಾರೋಣಂತ.
ಏ, ಆಗಲ್ಲ ನೋಡು.
ನನ್ನ ತಮ್ಮ ಎಷ್ಟು ಚಲೋ ಅದಾನ ಇವ. ನನ್ನ ಕನಸು ಮನಸ್ಸಿನ್ಯಾಗನು ನಾ ತಿಳ್ಕೊಂಡಿದ್ದಿಲ್ಲ ತಮ್ಮ. ಧನ್ಯವಾದಪ್ಪ ನಿನ್ನ ಮ್ಯಾಲ ನಾ.
ಇನ್ ಮುಂದರ ಶಾನೆ ಆಗ್ರಿ.
ಏನ್ ಶಾಣೆ ಆಗ್ರಿ? ಬೇಕಾದ್ರ ನಂದೇ ಆಸ್ತಿ ನಮ್ಮ ಅಣ್ಣ ಕೊಡ್ತೀನಿ, ಆದ್ರ ನಾವ್ ನೀವು ಮೋಸ ಮಾಡಂಗಿಲ್ಲ, ತಿಳ್ಕೊನಿ.
ಅಯ್ಯ, ಕೈಯ ತಾಟಿಡ್ಕೊಂಡ್ ಕುಂದ್ರ ನಿಮ್ಮ ಅಣ್ಣ ಕೊಟ್ಟ ಆಸ್ತಿ.
ಅದೆಲ್ಲ ತಾಟಿ ಹಿಡಿತೀನಿ, ಆದ್ರ ನಮ್ಮ ಅಣ್ಣನ ಸಂಬಂಧ.
ಇರಿ, ಕರ್ರಿಗೂ ಹುಚ್ಚಾಗಿರಿ ನೀವ. ಆಕಿ ತಲೆಗ್ ಹೊಡ್ದಾಗಿಂದ ಹುಚ್ಚಾಗ್ಬಿಟ್ರಲ್ಲ.
ಏ ಅಣ್ಣ.
ತಮ್ಮ, ಅಂತ ಮಾತು ಇದು.
ಯಾಕಣ್ಣ, ಏನಾಯ್ತು?
ನನಗ ತಪ್ಪ
ಏ, ಏನಾಯ್ತು?
ತಪ್ಪು ಮಾಡ್ದೆ, ತಪ್ಪು ಮಾಡ್ದೆ, ನನಗ್ ಕ್ಷಮಿಸ್ಬಿಡಪ್ಪ. ನನ್ನ ಹೆಂಡತಿ ಮಾತು ಕೇಳಿ ನಾ ಎಲ್ಲ ಆಸ್ತಿ ಮಾರಕ ನಿಂತು ಬಿಟ್ಟಿದ್ದು ತಮ್ಮ. ನಿನ್ನಂತ ದೊಡ್ಡ ಮನಸ್ಸನ್ನ ಎಲ್ಲಿ ನೋಡಿಲ್ಲ ತಮ್ಮ. ತಮ್ಮ.
ಆ ಅಣ್ಣ.
ನನ್ನ ಹೆಂಡತಿ ಮಾತು ಕೇಳಿ ಒಟ್ಟು ಆಸ್ತಿ ಎಲ್ಲ ಮಾರಿ ನಿನಗೆ ಮೋಸ ಮಾಡ್ಬೇಕಂತ ಮಾಡಿದ್ದೆಲ್ಲೋ ತಮ್ಮ.
ನೋಡಣ್ಣ, ನೀವು ಮಾತು ಹೇಳ್ತೀನಿ, ಆಸ್ತಿ ಬೇಕಾದ್ರ ನಾವ್ ಆಮೇಲೆ ಗಳಿಸ್ಬೋದು, ಆದ್ರ ಅಣ್ಣತಮ್ಮ ಸಂಬಂಧ ಹೊಳ್ಳಿ ಗಳಿಸಕ್ಕಾಗಲ್ಲ.
ಅಂತ ಮಾತು ತಮ್ಮ, ನಿನ್ನಟ್ಟ ದೊಡ್ಡ ಮನಸ್ಸ ಆ ದೇವ್ರು ನನಗ್ ಕೊಡ್ಲಿಲ್ಲಲ್ವ ತಮ್ಮ.
ಅಕ್ಕ, ನಾವು ಇನ್ ಮುಂದ್ ಹೊಂದ್ಕೊಂಡ್ ಹೋಗುಣಂತಕ್ಕ.
ಹ್ಞೂ, ಆಯ್ತು ತಗೋ, ನಾವು ನಾಯಿಗತೆ ಕಚ್ಚಾಡೋದ್ ಬ್ಯಾಡ ಇನ್ಮೇಲಿಂದ.
ಹ್ಞೂ ಅಕ್ಕ, ಇಬ್ರು ಕೆಲ್ಸ ಮಾಡ್ಕೊಂಡ್ ಹೋಗುಣಂತ. ನೀ ಸ್ವಲ್ಪ ಮೇಕಪ್ ಕಮ್ಮಿ ಮಾಡಕ್ಕ.
ನೀನು ನನಗ ಅಡ್ಗಿಗ್ ಸ್ವಲ್ಪ ಹೆಲ್ಪ್ ಮಾಡು.
ಹ್ಞೂ ಅಕ್ಕ, ಇವತ್ತಿಂದ ಮಾಡ್ತೀನಿ ಬಾಯ್.
ಹಾ. ಹ್ಮ್, ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋಣ ಬಾ.
ಹ್ಮ್.
ಹ್ಮ್.
ತಮ್ಮ ಬಾ, ಔಷಧ ತಗೊಂಡು ಊಟ ಮಾಡ ಮತ್ತು ಬಾರಪ್ಪ.
ನಡಿ ಅಣ್ಣ.